ಆಕಸ್ಮಿಕವಾಗಿ ಯೂಟ್ಯೂಬ್ನಲ್ಲಿ ಸಿಕ್ಕಿತು ಸಂಜೀವಿನಿ ಮಂತ್ರ. ಜ್ಯೋತಿಷಿಯೊಬ್ಬರಿಗೆ ಧ್ಯಾನ ಪ್ರಾರಂಭಿಸುತ್ತಲೇ ಕುಂಡಲಿನಿ ಶಕ್ತಿ ಜಾಗೃತಿ. ದೆಹಲಿಯ ಅಸ್ವಾನ್ ಪಾಠಕ್ ರವರಿಗೆ ಸಿದ್ಧಯೋಗದಿಂದ ಆದಂತಹ ವಿಶೇಷ ಅನುಭವ. ಸಿದ್ಧಯೋಗದಿಂದ ಲಕ್ಷಾಂತರ ಜನರು ಕುಂಡಲಿನಿ ಶಕ್ತಿಯನ್ನು ಜಾಗೃತಿಗೊಳಿಸಿ ರೋಗ, ಶೋಕ, ದುಃಖಗಳಿಂದ ದೂರವಾಗಿದ್ದಾರೆ. ದೆಹಲಿಯಲ್ಲಿ ಜ್ಯೋತಿಷಿಗಳಾದಂಥ ಅಸ್ವಾನಿ ಪಾಠಕ್ರವರು ಎಲ್ಲ ಜ್ಯೋತಿಷ್ಯ ವಿದ್ಯೆಗಳನ್ನು ಕಲ್ತಿರ್ತಾರೆ. ಅವರು ಒಬ್ಬ ಸಮರ್ಥ ಗುರುವಿನ ಹುಡುಕಾಟದಲ್ಲಿರ್ತಾರೆ. ಅದಕ್ಕೋಸ್ಕರ ಅವರು ಅನ್ವೇಷಣೆಯನ್ನು ಕೂಡ ಮಾಡ್ತಾ ಇರ್ತಾರೆ.
पहले हमने मैंने ज्योतिष सीखी, नाइनटीन नाइंटी सिक्स से मैं एस्ट्रोलॉजी में हूँ। रेकी सीखी, सिद्धा साइंस सीखी, बहुत सारी विधाएं सीखी, एक्यूप्रेशर सीखा, नाड़ी ज्योतिष सीखी, पराशरी ज्योतिष सीखी, न्यूमरोलॉजी सीखी, सब विधा सीखी, लेकिन एक गुरु की तलाश थी। गुरु बहुत मिले, ज्योतिष के गुरु बहुत मिले, लेकिन एक सच्चा गुरु ढूंढ रहा था।
ಅಸ್ವಾನಿ ಪಾಠಕ್ರವರು ಸ್ವತಃ ಜ್ಯೋತಿಷಿಗಳಾಗಿದ್ದರು. ಅಲ್ಲದೆ ರೇಖಿ ವಿಜ್ಞಾನ, ಅಕ್ಯುಪ್ರೆಷರ್, ನಾಡಿ ಜ್ಯೋತಿಷ್ಯ ಮುಂತಾದ ಸಕಲ ವಿದ್ಯೆಗಳನ್ನು ಅರಿತಿದ್ದರು. ಆದರೆ ಅವರು ಒಬ್ಬ ಸಮರ್ಥ ಗುರುವಿನ ಅನ್ವೇಷಣೆಯಲ್ಲಿದ್ದರು. ಅದೇ ಸಮಯಕ್ಕೆ ಸರಿಯಾಗಿ ಸಮರ್ಥ ಸದ್ಗುರು ಶ್ರೀ ರಾಮ್ಲಾಲ್ಜಿ ಸಿಯಾಗ್ರವರ ಸಂಜೀವಿನಿ ಮಂತ್ರವು ಅವರಿಗೆ ಆನ್ಲೈನ್ನಲ್ಲಿ ಸಿಗುತ್ತದೆ.
अचानक ही इंटरनेट पर मैंने देखा कि संजीवनी मंत्र, तो संजीवनी मंत्र मैंने देखा, उसमें लिखा हुआ था कि ये निःशुल्क है और इससे आपकी कुंडली जागृत हो जाती है। मैंने सोचा ऐसे कैसे हो सकता है, कुंडली कैसे ऐसे कैसे जागृत हो जाती है।
ಅಸ್ವಾನಿ ಪಾಠಕ್ರವರು ಯೂಟ್ಯೂಬಿನಲ್ಲಿ ಸಂಜೀವಿನಿ ಮಂತ್ರದ ಮೂಲಕ ಕುಂಡಲಿನಿ ಶಕ್ತಿ ಜಾಗೃತಿಯಾಗುತ್ತದೆ ಎಂದು ಓದಿದರು. ಇದು ಹೇಗೆ ಸಾಧ್ಯ? ಕುಂಡಲಿನಿ ಶಕ್ತಿ ಕೇವಲ ಸಂಜೀವಿನಿ ಮಂತ್ರದ ಜಪದಿಂದ ಜಾಗೃತವಾಗಲು ಹೇಗೆ ಸಾಧ್ಯ? ಇದು ಸಾಧ್ಯವಿಲ್ಲ ಎಂದು ಅನುಮಾನ ವ್ಯಕ್ತಪಡಿಸಿದ್ದರು. ಆದರೆ ಅವರು ಧ್ಯಾನವನ್ನು ಮಾಡಲು ಪ್ರಾರಂಭಿಸಿದ ಕ್ಷಣದಿಂದ ಆದ ಅನುಭವವೇ ಬೇರೆ.
रात को मैंने उसको ट्राई किया। जैसे मैंने ट्राई किया, ट्राई करते ही उस मंत्र का जाप मन ही मन करता रहा <clears throat> और गुरुदेव की तस्वीर का ध्यान पंद्रह मिनट, एक मिनट गुरुदेव की तस्वीर देखनी होती है और पंद्रह मिनट ध्यान करना होता है और मन ही मन बिना होठ जीभ हिलाए उस मंत्र का जाप करना होता है। वो मैंने किया तो नेचुरली मेरी जो है ना बंद लगने लगे। तीन बंद होते हैं, एक मूल बंद, उड्डयन बंद और जालंधर बंद, तीनों बंद लगे और मैं डर गया, मैं हिल गया। मन ही मन सोचने लगा आंख खोलूं आंख खोलूं, लेकिन आंख खुली नहीं रही। मैंने सोचा ये तो भाई कुछ गड़बड़ है। फर्स्ट टाइम की बात है, पहली बार ही किया, पहली बार ये हुआ।
कोई बात नहीं, पंद्रह मिनट बाद सब शांत हो गया, मैं पसीने पसीने हो गया, बहुत अच्छा लगा।
ಸಂಜೀವಿನಿ ಮಂತ್ರದ ಜಪದಿಂದ ಕುಂಡಲಿನಿ ಶಕ್ತಿ ಹೇಗೆ ಜಾಗೃತಿಯಾಗುತ್ತದೆ ಎಂದು ಅನುಮಾನ ವ್ಯಕ್ತಪಡಿಸಿದ ಅಶ್ವಾನಿ ಪಾಠಕ್ರವರು ಒಂದು ದಿನ ರಾತ್ರಿ ಧ್ಯಾನವನ್ನು ಆರಂಭಿಸಿಯೇ ಬಿಟ್ಟರು. ಧ್ಯಾನದಲ್ಲಿ ಅವರಿಗೆ ಕ್ಷಣ ಮಾತ್ರದಲ್ಲೇ ತಾನೇ ತಾನಾಗಿ ಬಂಧ ಆಗಲು ಪ್ರಾರಂಭವಾಯಿತು. ಉಡ್ಡಿಯಾನ ಬಂಧ, ಮೂಲ ಬಂಧ, ಜಲಂಧರ ಬಂಧ ತಾನೇ ತಾನಾಗಿ ಆದವು. ಇದು ಅವರಿಗೆ ಅತ್ಯಂತ ಆಶ್ಚರ್ಯಕರ ಉಂಟು ಮಾಡಿತು. ಮಾರನೇ ದಿನ ಮತ್ತೆ ಧ್ಯಾನವನ್ನು ಪ್ರಾರಂಭಿಸಿದ ಅಶ್ವಾನಿ ಪಾಠಕ್ರವರಿಗೆ ಧ್ಯಾನದಲ್ಲಿ ತಾನೇ ತಾನಾಗಿ ಖೇಚರಿ ಮುದ್ರೆ ಆರಂಭವಾಗತೊಡಗಿದೆ.
अगली सुबह बैठा, ध्यान में बैठा तो मुझको खेचरी मुद्रा लगी। खेचरी मुद्रा के बारे में शायद गुरु भाई सब आप जानते ही हैं, एक्सप्लेन तो शायद मैं नहीं कर पाऊँ, क्योंकि जीभ ना तालू के अंदर चली जाती है ऑटोमेटिक, और वहां से अब उस रस का तो मुझे नहीं पता लगा वो कैसा था, उसका कोई टेस्ट नहीं पता लगा, लेकिन जीभ अंदर की ओर चली गई। ये सेकंड टाइम हुआ मेरे।
ಹೀಗೆ ಸಮರ್ಥ ಸದ್ಗುರು ಶ್ರೀ ರಾಮಲಾಲ್ಜಿ ಸಿಯಾಗ್ರವರ ಸಿದ್ಧಯೋಗದಿಂದ ಸಂಜೀವಿನಿ ಮಂತ್ರದ ಜಪದಿಂದ ಕುಂಡಲಿನಿ ಶಕ್ತಿಯನ್ನು ಜಾಗೃತಿ ಮಾಡಿಕೊಂಡು ಹಲವು ವಿಶಿಷ್ಟ ಅನುಭವಗಳನ್ನು ಪಡೆದುಕೊಂಡ ಅಶ್ವಾನಿ ಪಾಠಕ್ರವರು ಇಂದಿಗೂ ಸಹಿತ ಪ್ರತಿದಿನ ನಿರಂತರ ನಾಮಜಪ ಮತ್ತು ಧ್ಯಾನದಿಂದ ಹಲವಾರು ಪರಿವರ್ತನೆಯನ್ನು ತಮ್ಮ ಜೀವನದಲ್ಲಿ ಕಂಡುಕೊಂಡಿದ್ದಾರೆ.